Hi friends, welcome to Lion TV. ಯಾರಾದರೂ 15,000 ಒಳಗಿನ ಬಜೆಟ್ ಇರುವ ಫೋನನ್ನು ಹುಡುಕ್ತಾ ಇದ್ದೀರಾ? ಅಂಥವರು ತಪ್ಪದೇ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅವರಿಗೆ ಒಂದು ಸಿಹಿ ಸುದ್ದಿ ಇದೆ. ಹೌದು, ಕೇವಲ 9,999ಕ್ಕೆ Redmi Note 7 launch ಆಗ್ತಾ ಇದೆ. ಆ ಫೋನ್ ಯಾವಾಗ ಲಾಂಚ್ ಆಗುತ್ತೆ, ಅದರ ಫೀಚರ್ಸ್ ಏನು, ಅದನ್ನ ತೆಗೆದುಕೊಳ್ಳಬೇಕೋ ಬೇಡವೋ ಎನ್ನುವ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ಹೇಳ್ತೀವಿ, ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೆಯದಾಗಿ Redmi Note 7 Pro 4 GB RAM ಹಾಗೂ 64 GB ಹಾಗೆ 6 GB RAM 128 GB ಇರುತ್ತೆ. ಇದರ ಬೇಸಿಕ್ ಪ್ರೈಸ್ 10,000ದಿಂದ ಶುರುವಾಗುತ್ತೆ ಎಂದು Redmi ಕಂಪನಿಯವರೇ ಹೇಳಿದ್ದಾರೆ. ಇದರಲ್ಲಿರುವ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಫ್ರಂಟ್ ಕ್ಯಾಮ್ರಾನೇ ಬರೋಬ್ಬರಿ 13 ಮೆಗಾ ಪಿಕ್ಸೆಲ್ ಇದೆ. ಎಲ್ಲದಕ್ಕಿಂತ ದೊಡ್ಡ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಬ್ಯಾಕ್ ಕ್ಯಾಮ್ರಾ ಬರೋಬ್ಬರಿ 48 ಮೆಗಾ ಪಿಕ್ಸೆಲ್ ಇದೆ. ಜೊತೆಗೆ 3000 mAh battery power ಇದೆ. ನೀವು ಇದೇ ಫೀಚರ್ಸ್ ಇರೋ ಬೇರೆ ಬ್ರ್ಯಾಂಡ್ ಕಂಪ್ನಿ ಫೋನ್ಗಳನ್ನ ನೋಡಿದ್ರೆ ಸ್ಯಾಮ್ಸಂಗ್ ಇರ್ಬೋದು ಅಥವಾ ಒನ್ ಪ್ಲಸ್ ಇರಬಹುದು, ಅದು ತುಂಬಾನೇ ದುಬಾರಿ ಆಗುತ್ತೆ. ಈ ಫೋನಲ್ಲೂ ಸಹ ಸೇಮ್ ಒನ್ ಪ್ಲಸ್ ಅಲ್ಲಿ ಇರ್ತಕ್ಕಂತಹ ಫೀಚರ್ಸ್ ಅನ್ನೇ ಕೊಟ್ಟಿದ್ದಾರೆ. ಈಗ Redmi ಇಡೀ ಭಾರತದಲ್ಲೇ ನಂಬರ್ 1 ಬ್ರ್ಯಾಂಡ್ ಅಂತ ಹೇಳಬಹುದು. 15,000ದ ಒಳಗೆ ಬೆಸ್ಟ್ ಫೋನ್ ಅಂದ್ರೆ Redmi Note 7 Pro. ಈ ಫೋನು ಮಾರ್ಚ್ 10ನೇ ತಾರೀಕಿನಂದು ಲಾಂಚ್ ಆಗ್ತಾ ಇದೆ. ನಿಮಗೂ ಸಹ ಇದೇ ಫೋನ್ ಬೇಕಾದರೆ ಅಮೆಜಾನ್ ಅಥವಾ Flifcart ನಲ್ಲಿ ಅಡ್ವಾನ್ಸ್ ಬುಕಿಂಗ್ ಮಾಡಿಕೊಳ್ಳಿ. ಬೇಸಿಕ್ ಪ್ರೈಸ್ 10,000 ಎಂದು ಹೇಳಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ರೀತಿಯಾದಂತಹ ಇನ್ನಷ್ಟು ಟೆಕ್ನಾಲಜಿ ವಿಡಿಯೋಗಳು ಬೇಕಂದರೆ ಎಸ್ ಅಂತ ಕಮೆಂಟ್ ಮಾಡಿ. ನಿಮಗೇನಾದ್ರೂ Redmi Note 7 Pro ಬಗ್ಗೆ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.